ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಾಗೆ ಇದು ಬಂದುಬಿಟ್ಟು ಬುಧವಾರದ ವ್ಲಾಗು. ನಾವು ಇಲ್ಲಿ ಸ್ವಲ್ಪ ಟವರ್ ಪ್ರಾಬ್ಲಮ್ ಇರೋದ್ರಿಂದ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಹಾಗಾಗಿ ಒಂದಿನ ಲೇಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಇದೆ, ಏನಪ್ಪ ಅಂತಂದರೆ ಯಾರಾದರೂ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇದು ನಮ್ಮ ತೋಟದಲ್ಲಿರೋ ಇದು ಒಂದು ಹೊಸ ಹೂವು. ಅದೇ ರೀತಿ ನಮ್ಮ ಕಡೆ ಇದನ್ನು ಕಾಡು ಮಲ್ಲಿಗೆ ಅಂತ ಕರೀತಾರೆ. ಇದ್ರ ಮೊಗ್ಗಿಂದ ನಾವು ದಿಂಡನ್ನು ಕೂಡ ಕಟ್ಟಬಹುದು. ನಾನು ಒಂದ್ಸತಿ ವಿಡಿಯೋ ಮಾಡಿ ಹಾಕಿದ್ದೆ, ದಿಂಡು ಕಟ್ಟಿದರೆ ಯಾವ ಥರ ಕಾಣುತ್ತೆ ಅಂತಂದು ಹೇಳ್ಬಿಟ್ಟು. ಎಷ್ಟು ಹೂವು ಬಿಡುತ್ತೆ ಅಂತಂದರೆ ಸಖತ್ತು ಹೂವು ಬಿಡುತ್ತೆ, ವೈಟ್ ಕಲರಲ್ಲಿರುತ್ತೆ ಮೊಗ್ಗು. ನಾವು ಕಿತ್ತರೆ ಅದು ಮತ್ತೆ ಒಂದು ನಾವು ದಿಂಡು ಕಟ್ಟಿಟ್ಟರೆ ಮೂರ್ನಾಲ್ಕು ದಿನ, ಒಂದು ವಾರದ ಗಟ್ಟಲೆ ಬೇಕಿದ್ದರೂ ಹಾಗೇ ಇರುತ್ತೆ, ಹರಳಲ್ಲ. ಗಿಡದಲ್ಲೇ ಬಿಟ್ಟರೆ ಈ ಥರ ಹರಳುತ್ತೆ ನೋಡಿ. ಎಷ್ಟು ಹೂ ಬಿಟ್ಟಿದೆ ಅಂತಂದರೆ ಸಖತ್ತು ಹೂ ಬಿಟ್ಟಿದೆ. ಪೂಜೆಗೆ ಎಲ್ಲರೂ ಕಿತ್ಕೊಂಡು ಹೋಗ್ತಾ ಇರ್ತಾರೆ, ಸಂಜೆ ಟೈಮು, ಬೆಳಗ್ಗೆ ಟೈಮು. ಮತ್ತು ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನಗಳಿದೆ, ದೇವಸ್ಥಾನಗಳು ಕೂಡ ಪೂಜೆಗೆ ಕೂಡ ಕಿತ್ಕೊಂಡು ಹೋಗ್ತಾರೆ. ನೋಡಿರಿ, ನಮ್ಮ ಪಾಪರು ಕೂಡ ಹೂವನ್ನು ಕೀಳ್ತಾ ಇದ್ದಾರೆ. ಹಾಗೆ ಇವತ್ತು ಬಂದುಬಿಟ್ಟು ನಾನು ಉಳಿದಿರೋ ಅನ್ನದಲ್ಲಿ ಯಾವ ಥರ ಬೇರೆ ರೆಸಿಪಿಯನ್ನು ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಮಾಡಿದ್ದು ಅನ್ನ ಸ್ವಲ್ಪ ಮಿಕ್ಕಿತ್ತು, ಅದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಎಂಥದ್ದು ಜೀರಿಗೆ ಮತ್ತು ಓಂಕಾಳು ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ಹಳ್ಳಿ ಸ್ಟೈಲಲ್ಲಿ ನಾವು ಯಾವ ಥರ ತಾಳಿಪಟ್ಟು ಮಾಡೋದು ಅನ್ನೋದನ್ನು ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದು ಮನೆಯಲ್ಲಿ ಅನ್ನ ತಣ್ಣಗಾದರೆ ತಿನ್ನೋದಿಲ್ಲ, ಮತ್ತು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಹಾಗೆ ಅದಕ್ಕೆ ಏನೇನು ಬೇಕು ಅಂತಂದರೆ ನಾನು ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ. ಅಂದರೆ ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅಂದರೆ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಇತ್ತು, ಇತ್ಲಾಗೆ ಸಾಂಬಾರು ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಈ ಕಡೆ ಉದ್ಕ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಹಾಗಾಗ್ಬಿಟ್ಟು ಈ ಥರ ಮಾಡೋಣ ಅಂತಂದೇಳಿ ರಾತ್ರಿ ಬೇರೆ ಅನ್ನ ಮಿಕ್ಕಿತ್ತಲ್ವ, ಹಾಗಾಗಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಅದನ್ನ ಅನ್ನ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಜೀರಿಗೆ, ಓಂಕಾಳು, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ನಾನು ಮೆಣಸಿನ್ಕಾಯಿನ ಅದರಲ್ಲೇ ಹಾಕಿ ಮಿಕ್ಸಿ ಮಾಡಿದ್ದೆ. ಯಾಕಂದರೆ ಮಕ್ಕಳಿರೋದ್ರಿಂದ ಅದು ಬಾಯಿಗೆ ಸಿಕ್ಕಾಗ ತಿನ್ನೋ ಅಲ್ಲಿಗೆ ತಿನ್ನೋದನ್ನೇ ಬಿಟ್ಬಿಡ್ತಾರೆ. ಹಾಗಾಗಿ ಅದಾದಮೇಲೆ ಸ್ವಲ್ಪ ಕ್ಯಾರೆಟು ಮತ್ತು ಆಲೂಗಡ್ಡೆ ಅದನ್ನು ತುರಿದು ಅದರೊಳಗೆ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು. ಇವಾಗ ನಾವು ಹಸಿಯಾಗಿ ಕೊಟ್ಟರೆ ಮಕ್ಕಳು ತಿನ್ನೋಕ್ಕೆ ಒಂದು ಸ್ವಲ್ಪ ತಿನ್ನಲ್ಲ, ಹಠ ಮಾಡ್ತಾರೆ. ಹಂಗಾಗಿ ಇದರಲ್ಲಿ ಹಾಕಿದರೆ ತಿಂತಾರೆ ಅಂತಂದು ಹೇಳ್ಬಿಟ್ಟು ಅದಾದಮೇಲೆ ಅದನ್ನೆಲ್ಲ ನೀಟಾಗಿ ಹಾಕಿ ತರಕಾರಿನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸರಿಯಾದ ಅದಕ್ಕೆ ನಾವು ಅದನ್ನು ಕಲಿಸ್ಕೋಬೇಕು. ನಾವು ಏನು ಮಿಕ್ಸಿಗೆ ಹಾಕಿದ್ವಲ್ಲ ಅನ್ನ, ಅದೇ ಆಗಲ್ಲ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಈ ಥರ ನಾವು ಸಪ್ರೇಟಾಗಿ ಅನ್ನ ಇಲ್ಲದಿದ್ದರೂ ಕೂಡ ಅಕ್ಕಿ ಹಿಟ್ಟು ಮತ್ತು ಬರೀ ಗೋಧಿ ಹಿಟ್ಟನ್ನು ಕೂಡ ಹಾಕಿ ಮಾಡ್ಕೋಬೋದು. ಅನ್ನ ಇತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅನ್ನದ ಜ ಮಿಕ್ಸಿ ಅನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಗೋಧಿ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ಎಲ್ಲ ನೀ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕಾದ್ರೇ ನಾವು ಸ್ವಲ್ಪ ಉಪ್ಪು ಖಾರ ಅದೆಲ್ಲ ಸರಿಯಾಗಿದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ಅದಾದಮೇಲೆ ಕೆಲವೊಬ್ಬರು ಇದಕ್ಕೆ ಸೌತೆಕಾಯಿ ಕೂಡ ಹಾಕ್ತಾರೆ. ನಮ್ಮ ಮನೇಲಿ ಸೌತೆಕಾಯಿ ಎಲ್ಲ ಹಾಕಿದರೆ ತಿನ್ನಲ್ಲ. ಇದೇ ತರಕಾರಿ ಜಾಸ್ತಿ ಆಯಿತು, ಅದು ಏನು ಕ್ಯಾರೆಟು ಮತ್ತು ಆಲೂಗಡ್ಡೆ, ಸಬ್ಬಕ್ಕಿ ಸೊಪ್ಪು ಅದೆಲ್ಲ. ಯಾಕೆ ಅಂತಂದರೆ ಅದೇನೋ ಗೊತ್ತಿಲ್ಲ, ಜಾಸ್ತಿ ತರಕಾರಿ ಹಾಕಿದರೆ ಇದೇನು ಏನು ಮನೇಲಿ ದನ ಕರುಗಳು ಮೇವು ತಿಂತಾವಲ್ಲ ಹುಲ್ಲು, ಆ ಥರ ಐತೆ, ಎಲ್ಲ ಬರೀ ತರಕಾರಿನೇ ಹಾಕಿದ್ದಾರೆ ಅಂತ ಅಂತಾರೆ ಅಂತಂದು ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಮೀಡಿಯಮಲ್ಲಿ ಹಾಕಿರೋದಷ್ಟೇ. ಅದಕ್ಕೆ ಸೌತೆಕಾಯಿನೂ ಹಾಕಿಲ್ಲ. ನೋಡಿ, ಈ ಹದಕ್ಕೆ ನಾವು ಅದನ್ನು ಕಲಿಸ್ಕೋಬೇಕು. ಕೆಲವೊಬ್ಬರು ಲಟ್ಟಣಿಗೆ ಮೇಲೆ ಲಟ್ಟಿಸಿ ಕೂಡ ಹಾಕ್ತಾರೆ. ಆಗ ಅವರು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊತಾರೆ, ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತಾರೆ. ನಾನು ಲಟ್ಸೋದಿಲ್ಲ, ಹಾಗೇ ಡೈರೆಕ್ಟ್ ಹಂಚಿನ ಮೇಲೇ ತಟ್ತೀನಿ. ಹಾಗಾಗ್ಬಿಟ್ಟು ನಾನು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೆ ಅದು ಲಟ್ಸಿದ್ರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಹಾಗಾಗಿ ನಾನು ಡೈರೆಕ್ಟು ಹಂಚಿನ ಮೇಲೇ ನೀಟಾಗಿ ತೆಳ್ಳಗೆ ತಟ್ಕೊಂಡ್ರೆ ಆಯಿತು, ತಟ್ಟಕ್ಕೆ ಬರುತ್ತೆ. ಅದಾದಮೇಲೆ ಈಗ ಒಲೆ ಹಚ್ಚಿ ಹಂಚು ಕೂಡ ಇಟ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಯಾವ ರೀತಿ ತಟ್ಟೋದು ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಯಾಕೆ ಅಂತಂದರೆ ನಾವು ಕೆಲವೊಬ್ಬರಿಗೆ ಕೆಲವೊಂದು ಥರ ಟೇಸ್ಟ್ ಇರುತ್ತೆ, ಕೆಲವೊಬ್ಬರು ಲಟ್ಟಿಸ್ತಾರೆ, ಕೆಲವೊಬ್ಬರು ಬೇಡ ನಾವು ಹಂಗೆ ಡೈರೆಕ್ಟ್ ಹಂಚಿನ ಮೇಲೆ ಹಾಕಿ ಸುಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಅಂತಾರೆ. ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಇದೇ ಥರನೇ ಮಾಡೋದು, ಯಾವತ್ತೂ ಲಟ್ಸಿಲ್ಲ. ಹಾಗಾಗ್ಬಿಟ್ಟು ನಾನು ಲಟ್ ಲಟ್ಸೋದು ನನಗೆ ಅಷ್ಟಾಗಿ ಬರೋದು ಇಲ್ಲ ಈ ಥರನ. ಯಾಕಂದರೆ ಅದು ಈರುಳ್ಳಿ ಅದನ್ನೆಲ್ಲ ಹಾಕಿರ್ತೀವಲ್ವ, ಲಟ್ಟಿಸ್ಬೇಕಾದ್ರೆ ಎದ್ದೆದ್ದು ಹಂಗಂಗೆ ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಕೆಲವೊಬ್ಬರು ಎಣ್ಣೆ ಪೇಪರ್ ಮೇಲೆ ನೀಟಾಗಿ ತಟ್ಟಿ ಆಮೇಲೆ ಹಂಚಿಗೆ ಶಿಫ್ಟ್ ಮಾಡ್ತಾರೆ. ಆವಾಗ ಕೆಲವೊಂದು ಸರ್ತಿ ಕಿತ್ತೋಗುತ್ತೆ. ಹಂಗಾಗಿ ನಾನು ಡೈರೆಕ್ಟ್ ಹಂಚಿನ ಮೇಲೇ ತಟ್ತೀನಿ. ಮುಂಚೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ತಟ್ಕೋಬೇಕು. ಸೊ ಸ್ವಲ್ಪ ಕೈನ ನೀರಲ್ಲಿ ಅದ್ದಿ ನೀಟಾಗಿ ಈ ಥರ ತೆಳ್ಳಗೆ ನಾವು ತಟ್ಕೋಬೋದು. ಇನ್ನು ಬೇಕಿದ್ರೆ ಇದಕ್ಕೆ ಕಡಲೆಬೇಳೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಡಲೆಬೇಳೆ ಹಾಕಿಲ್ಲ, ಆಪ್ಷನಲ್ ಅದು, ಬೇಕಿದ್ದರೆ ಹಾಕ್ಕೋಬೋದು. ಕೆಲವೊಬ್ಬರಿಗೆ ತಿನ್ನಬೇಕಾದ್ರೆ ಸ್ವಲ್ಪ ಬಾಯಿಗೆ ಸಿಗಲಿ ಅಂತಂದು ಹೇಳ್ಬಿಟ್ಟು ಹಾಕ್ತಾರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಈ ಈ ತಾಳಿಪಟ್ಟಿಗೆ ನಾವು ಸಬ್ಬಕ್ಕಿ ಸೊಪ್ಪು ಹಾಕಿದರೆ ತುಂಬಾ ಟೇಸ್ಟ್ ಇರುತ್ತೆ, ತಿನ್ನೋಕ್ಕೂ ಕೂಡ ಘಮ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಹಳ್ಳಿ ಸ್ಟೈಲಲ್ಲಿ ಈ ಥರ ತಾಳಿಪಟ್ಟು ರೆಡಿ ಆಗುತ್ತೆ. ಸುಮಾರು ನಾನು ಇವತ್ತೊಂದು ಹತ್ತರಿಂದ ಒಂದು ಹತ್ತು ಹನ್ನೆರಡೇನೋ ಮಾಡಿದ್ದೆ ಅಷ್ಟೇ. ನಮಗೆ ಅದು ಸಾಕಾಗುತ್ತೆ, ಇನ್ನೂ ಹೆಚ್ಚಾಗುತ್ತೆ. ನಮ್ಮ ಮನೇಲಿರೋದು ನಾನು, ಅಪ್ಪ, ಅಮ್ಮ, ಮತ್ತು ನನ್ನ ಮೂರು ಮಕ್ಕಳು. ಆಮೇಲೆ ಇದ್ರ ಜೊತೆಗೆ ಕೆಲವೊಬ್ಬರು ಹಾಗೇ ತಿಂತಾರೆ ಇದನ್ನು, ಅಂದರೆ ಅದಕ್ಕೆ ಚಟ್ನಿ ಏನು ಬೇಡ ಅಂತಂದು ಹೇಳ್ಬಿಟ್ಟು. ಕೆಲವೊಬ್ಬರು ಇಲ್ಲ ಚಟ್ನಿ ಬೇಕು ಅಂತಾರೆ. ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಇಲ್ಲ ಅಥವಾ ಕೆಂಪು ಚಟ್ನಿ ತುಪ್ಪ, ಇದೆರಡೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇನ್ನೂ ಕೆಲವರು ಇದ್ರ ಮೇಲೆ ಎಳ್ಳನ್ನು ಕೂಡ ಹಾಕ್ಕೊಳ್ತಾರೆ. ನಮ್ಮಲ್ಲಿ ನಾವು ಅದೆಲ್ಲ ಹಾಕಲ್ಲ. ಈ ಥರ ನೀಟಾಗಿ ತಟ್ಟಿದ ಮೇಲೆ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ಅಂತಂದರೆ ನಾವು ಹಸಿ ಹಿಟ್ಟಲ್ಲೇ ಕಲಸಿ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ನಿಧಾನ ಆಗುತ್ತೆ. ಹಾಗಾಗಿ ನೀಟಾಗಿ ಬೇಯಿಸ್ಕೋಬೇಕು. ನಾವು ಈ ಥರ ಒಲೆ ಮೇಲೆ ಅಡುಗೆ ಮಾಡೋದು. ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಈಗ ಮತ್ತೆ ಮೇಲೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಸುಮಾರು ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿಗಳನ್ನು ಮಾಡಿದ್ದೆ. ಅದರಲ್ಲೂ ಕೂಡ ಒಂದು ಉಳಿದಿತ್ತು ನಮ್ಮ ನಾಯಿ ನಾಯಿ ಮರಿಗೆ, ಅದು ಕೂಡ ತಿನ್ನುತ್ತೆ. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇದಕ್ಕೆ ನಾವು ಜೀರಿಗೆ ಮತ್ತು ಓಮ್ ಕಾಳನ್ನ ಹಾಕೋದ್ರಿಂದ ಟೇಸ್ಟ್ ಬೇರೆ ಕೊಡುತ್ತೆ. ಏನು ನಾವು ಈಗ ಈಗ ಬಜ್ಜಿ ಪಕೋಡ ಆ ಥರ ಎಲ್ಲ ಮಾಡ್ತೀವಲ್ವ, ಆ ಥರ ಟೇಸ್ಟ್ ಸಿಗುತ್ತೆ. ನೋಡಿ ಇನ್ನೊಂದು ಹಾಕ್ತಾಯಿದ್ದೀನಿ. ಅಂದರೆ ಏನು ಗೊತ್ತಾ, ಕೆಲವೊಂದು ಟೈಮು ಈಗ ಈ ಮಳೆಗಾಲ ಎಲ್ಲ ಸ್ಟಾರ್ಟ್ ಅಲ್ವಾ, ಕೆಲವೊಂದು ಟೈಮಲ್ಲಿ ಮಳೆ ಬರ್ತಿರ್ಬೇಕಾದ್ರೆ ಅಥವಾ ಏನಾದರೂ ದಿನ ಡೈಲಿ ತಿಂಡಿನೋ ಅಥವಾ ಮುದ್ದೆ ಸಾರೋ ಏನಾದರೂ ತಿಂದು ತಿಂದು ಬಾಯಿ ಕೆಟ್ಟಿದೆ ಅಂತಂದರೆ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಕೆಲವೊಂದು ಸಲ ಅನ್ನ ಉಳಿದ್ಬಿಟ್ಟಿರುತ್ತೆ, ಅದನ್ನ ವೇಸ್ಟ್ ಮಾಡೋಕ್ಕೂ ಮನಸ್ಸಿರಲ್ಲ. ಆಗಲೂ ಕೂಡ ಅನ್ನನ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ಅನ್ನ ವೇಸ್ಟ್ ಆಗೋದು ಕೂಡ ತಪ್ಪುತ್ತೆ, ರುಚಿಯಾಗೂ ಕೂಡ ಮಾಡ್ಕೊಂಡು ತಿನ್ಬೋದು ಅಂತಂದೇ ಹೇಳ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಕೆ ಕಾಂಬಿನೇಷನ್ನಾಗಿ ಬೇಕಿದ್ದರೆ ಕಾಯಿ ಚಟ್ನಿನೋ ಅಥವಾ ಏನಾದರೂ ಕೆಂಪು ಚಟ್ನಿ ಮತ್ತು ತುಪ್ಪ ಬೇಕಿದ್ದರೂ ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬೇಕಿದ್ದರೆ ನಿಮಗೆ ಬೇಕಿ ಕೆಲವರು ಬೇಕಿದ್ದರೆ ಸೌತೆಕಾಯಿ ಹಾಕ್ತಾರೆ, ಹಾಕ್ಕೋಬೋದು, ಅದು ಅವ್ರವ್ರ ಇಷ್ಟ. ನಮ್ಮ ಮನೆಯಲ್ಲಿ ಇಷ್ಟು ತರಕಾರಿ ಹಾಕಿರೋದಕ್ಕೆ ಬೈತಾರೆ, ಆದರೆ ತುಂಬ ಬರೀ ತರಕಾರಿನೇ ಕಾಣುತ್ತೆ, ಹಸ ಹಸ್ರುಗೆ ಕಾಣುತ್ತೆ, ಸೊಪ್ಪು ತಿಂದಂಗೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅದಕ್ಕೆ ನಾನು ಕಮ್ಮಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಅದಾದಮೇಲೆ ಯಾವುದನ್ನೇ ಆಗಲಿ ನಾವು ಎಷ್ಟು ಲಿಮಿಟ್ಟಾಗಿ ಮಾಡ್ತೀವೋ ಅಷ್ಟು ಬೆಟರ್ ಲಕ್ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಈಗ ಎಲ್ಲದನ್ನು ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಪ್ರತಿಯೊಂದು ಕೂಡ. ಏನು ಕೊಳ್ಳೋ ಅಂತಹ ವ್ಯವಸ್ಥೆ ಇಲ್ಲ. ತರಕಾರಿ ಆಗಿರ್ಬೋದು ಅಥವಾ ದಿನಸಿ ಆಗಿರ್ಬೋದು ಎಲ್ಲನೂ ಕೂಡ ರೇಟ್ ಆಗಿದೆ. ಹಾಗಾಗಿ ಕೆಲವೊಬ್ಬರು ಏನೂ ಕೂಡ ವೇಸ್ಟ್ ಮಾಡಲಿಕ್ಕೆ ಒಪ್ಪಲ್ಲ. ಹಾಗಾಗಿ ಈ ಥರ ಉಳಿದಿರೋದ್ರಿಂದ ಬೇರೆ ಏನಾದರೂ ಹೊಸ್ದಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದರೆ ನಮಗೂ ಕೂಡ ಹೆಲ್ತಿಗೂ ಕೂಡ ಒಳ್ಳೆಯದು, ತರಕಾರಿ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ. ಅದೇ ರೀತಿ ಏನು ನಾವು ಉಳಿತು ಅಯ್ಯೋ ಉಳೀತು ವೇಸ್ಟ್ ಆಗುತ್ತೆ ವೇಸ್ಟ್ ಆಗುತ್ತೆ ಅಂತ ಮನಸ್ಸಲ್ಲಿ ಕೊರಗಿರುತ್ತೆ, ಅದನ್ನು ಕೂಡ ನಾವು ಮುಂದಕ್ಕೆ ಹಾಕ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವಾಗಲೇ ಅನ್ನ ಮಿಕ್ಕಿದರೂ ಕೂಡ ಇದೇನೇ ಮಾಡೋದು ನಾವು. ಹಾಗಾಗಿ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.